ಬ್ರಹ್ಮಿ ಅಭಿನವ ರುದ್ರಮುನಿ ಶಿವಾಚಾರ್ಯರು, ನರಸಪ್ಪ ಗವಾಯಿಗಳು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ ಮಹಾಸ್ವಾಮಿಗಳು ಚಟ್ನಳ್ಳಿ ಸ್ವಾಮಿಗಳಿಗೆ ಚಂದ್ರಶೇಖರ್ ಕೋನ್ಸರ್ಸಿಗೆ ಸಾಕಿನ್ ಯತ್ನಾಳ್ ಇವರು ಸನ್ಮಾನ ಕಾರ್ಯಕ್ರಮ. ಮಾತೋಶ್ರೀ ಮಾತೋಶ್ರೀ ಅನುಸಬಾಯಿ ಗೌಡ್ತಿ ಪಾಟೀಲ್ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಹರ ಹರ ಮಹಾದೇವ. ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ.
ಪ್ರಾಣೇಶ್ ಸಾವು ಸಜ್ಜನ್, ತೆಲುಗು ಗ್ರಾಮದವರು. ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಿದ್ದನಗೌಡ
ಪೊಲೀಸ್ ಪಾಟೀಲ್.
ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಸದಸ್ಯರು ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಿಕೊಳ್ಳಬೇಕಾಗಿ. ಅದೇ ರೀತಿಯಾಗಿ ಗೊಲ್ಲಳಗೌಡ ಪೊಲೀಸ್ ಪಾಟೀಲ್ ಅದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಚಂದ್ರಶೇಖರ್ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಮಾಮ್ ಸಾಬ್ ಮುಲ್ಲಾ ಕೊಳ್ತಾ ಇದ್ದೀವಿ. ಶ್ರೀ ಉಮಾಪತಿ ಪುರಾಣಿ ಜಂಗಮ ಸಂಘದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ನೋಡಿ. ಓಕೆ.
ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ. ಅದೇ ರೀತಿಯಾಗಿ ಸಂಗಣ್ಣ ಸಾವು ಅಂಜನಾಳ್. ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಅದೇ ರೀತಿಯಾಗಿ ಗುರಣ್ಣ ಚೌಧರಿ, ಹನುಮಂತರಾಯ್ ಚೌಧರಿ ಸಾಕಿನ್ ಸಾಲಾದಾಳಿ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆದರ ಜೊತೆಗೆ ಸನ್ಮಾನ. ಅದೇ ರೀತಿಯಾಗಿ ಮಹಾದೇವಪ್ಪ ಕಲಬುರಗಿ ಇವರು ಕೂಡ ಶ್ರೀಗಳಿಂದ. ಮಹಾಂತಯ್ಯ ಸ್ವಾಮಿಗಳು ಬೇಲೂರು ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ.
ಈ ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಕೆಪಿ ಶಾಲೆಯ ದಯವಿಟ್ಟು ಆ ಎಲ್ಲ ಅತಿಥಿಗಳ ವೇದಿಕೆ ಬರಬೇಕಂತ ಮಲ್ಲಿ ಕಳಕಳಿ ಕೇಳ್ಕೊಳ್ತೇವೆ. ತಲಬ ಗ್ರಾಮದ ಎಲ್ಲ ಅತಿಥಿಗಳು ವೇದಿಕೆ ಬರಬೇಕು ದಯವಿಟ್ಟು. ತಲಬ ಗ್ರಾಮದ ಆನಂದ ಕುಸ್ತಿ, ಶಂಭು ಸಾವು ತಾಳಿಕೋಟಿ, ಚಿಕ್ಕನಗೌಡ ಮಾಲಿಪಾಟೀಲ್, ಬಸವರಾಜ್ ಹೂಗಾರ್, ತಿಪ್ಪನಸಾವು ಹೆಬ್ಬಾಳ್,
ದೂರ
ಮಾಂತಪ್ಪ ತುಪ್ಪ,
ಬರ್ತವ ದೂರ ಹೊಂಟಿಲ್ಲ ಯಾಕ? ಅಲ್ಲಿ ಕುಂತ ನೀನು ಇಲ್ಲಿ ತಿಲ್ ಬಂದಿಲ್ಲ.
ತಲಬ ಅವರು ಕೂಡ ವೇದಿಕೆ ಬರಬೇಕು. ಭಗವಂತರೇಗೌಡ ಮಾಲಿ ಪಾಟೀಲ್ ತೈವ ಅವರು ಕೂಡ ವೇದಿಕೆ ಬರಬೇಕು. ಗೋವಿಂದ ಮಾಲಿ ಯತ್ನಾಳ್ ಅವರು ಕೂಡ ವೇದಿಕೆ ಬರಬೇಕು. ದಯವಿಟ್ಟು ಎಲ್ಲರೂ ಕೂಡ ಅತಿಥಿಗಳು ವೇದಿಕೆ ಬರಬೇಕು ಕೇಳ್ಕೊಳ್ತೇವೆ. ಯಕರಂಬಿ ಗ್ರಾಮದ ಅತಿಥಿಗಳಾದಂತಹ ಉಮಾಪತಿ ಪುರೋಹಿತ್, ಸಂಘದ ತಾಲೂಕಾಧ್ಯಕ್ಷರು ಯಕರಂಬಿ ಅವರು ಕೂಡ ವೇದಿಕೆ ಬರಬೇಕು. ರಾಯಚಾಯ ಹೊರಗಿರ್ಬೇಕು ಅವರು ಕೂಡ ವೇದಿಕೆ ಬರಬೇಕು. ಸುಬ್ಬಣ್ಣವರು, ತಲಬ ಗ್ರಾಮದ ಚಂದ್ರಪ್ಪಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ವೇದಿಕೆ ಬರಬೇಕು. ಅಲಂಕರಿಸಿ ಕೇಳ್ಕೊಳ್ತೇವೆ. ಅದೇ ರೀತಿ ಶ್ರೀಗಳು ವಹಿಸಿಕೊಂಡು ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ವಿಶ್ವನಾಥ ಮಹಾಸ್ವಾಮಿಗಳು ಚಟ್ನಳ್ಳಿ ಕೂಡ ಇವತ್ತಿನ ಕಾರ್ಯಕ್ರಮದ ಸಮ್ಮುಖ ವಹಿಸಿಕೊಳ್ಬೇಕು. ಪೂಜ್ಯ ಶ್ರೀ ವಹಿಸಿಕೊಳ್ಳಬೇಕಂತ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಸಮ್ಮುಖವನ್ನ
ಹಣವೇ ನಿನ್ನನ್ನು ಬಲಿ ಪಡೆಯುತ್ತದೆ ಎಂಬುದು ಈ ಒಂದು ಪ್ರವಚನದಲ್ಲಿರ್ತಕ್ಕಂಥ ಪ್ರವಚನಕಾರರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಈಗ ಅತಿಥಿಗಳಿಗೆ ವೇದಿಕೆಗೆ ಸ್ವಾಗತಿಸೋಕೆ ನಮ್ಮ ಪಾಟೀಲ್ ಸರ್ ಅವರು ಸ್ವಾಗತ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಪ್ರವಚನ ಕಾರ್ಯಕ್ರಮದ ಪ್ರಧಾನ ಕಾರ್ಯ
ಹಳಿ ತಪ್ಪಿದರೆ ರೈಲು ಹೇಗೆ ಉರುಳುವುದು, ನೀತಿ ತಪ್ಪಿ ನಡೆದರೆ ಜೀವನವೂ ಕೂಡ ಉರುಳುವುದು. ಅಂತರಂಗ ಶುದ್ಧಿ ಮಾಡಿಕೊಂಡು ಪರಮಾತ್ಮನೆಡೆಗೆ ನಡೆದರೆ ನಿಮ್ಮ ಅಂತರಂಗದಲ್ಲಿ ಪರಮಾತ್ಮನು ಕೂಡ ನೆಲೆಸಿರುವನು. ಹಣದ
ಇಲ್ಲ. ಸದ್ಗುರುನಾಥ ನಿಮಗೆಲ್ಲ ಕೊಟ್ಟು ಕಾಪಾಡಿ ಪ್ರಾರ್ಥನೆ ಮಾಡಿ.
ಮೊಟ್ಟ ಮೊದಲನೇದಾಗಿ ಗ್ರಾಮದ ಆರಾಧ್ಯ ದೈವರಾಗಿರ್ತಕ್ಕಂಥ ಶ್ರೀ ಮಹಾಂತ ಮಡಿವಾಳೇಶ್ವರ ಪಾದಕ್ಕೆ ಪಡಮಟ್ಟು ಮಡಿವಾಳೇಶ್ವರರ 202ನೇ ಅನುಭವ ಜಾತ್ರಾ ಮಹೋತ್ಸವದ ಈ ಪ್ರವಚನ ಕಾರ್ಯಕ್ರಮದಲ್ಲಿ ಪ್ರವಚನದಲ್ಲಿರ್ತಕ್ಕಂಥ ಇಂದಿನ ದಿನ ಪ್ರಮುಖ ಅಂಶಗಳು ಏನಿದವಪ್ಪ ಅಂದ್ರ, ಎಲ್ಲೋ ಎಲ್ಲೋ ಮಾನವ ಪರಮಾತ್ಮ.
ಎಲ್ಲರಿಗೆ ಸದ್ಗುರುನಾಥ ಸಿದ್ಧಾರೂಢ ಮಡಿವಾಳಪ್ಪ ಮುತ್ಯ ಪರಮಾತ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ನಿಮ್ಮೆಲ್ಲರಿಗೆ ಭೋಗ ಭಾಗ್ಯ ಕೊಟ್ಟು ಅವ್ರಿಗೆ ಕೊಟ್ಟು ಕಾಪಾಡಿ ಪ್ರಾರ್ಥನೆ.
ಮೊಟ್ಟ ಮೊದಲನೇದಾಗಿ ಗ್ರಾಮದ
ಸದ್ಭಕ್ತರಾದ ಶ್ರೀ ದೌಲತರಾಯ ಜಂಬರ್ಖಾನಿ ಸಾಕಿನ್ ಯತ್ನಾಳ್ ಇವರು ಕೂಡ ನಮಗ ಎಲ್ಲರಿಗೆ 201 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಸದ್ಗುರುನಾಥ ಮಡಿವಾಳೇಶ್ವರ ಭೋಗ ಭಾಗ್ಯ ಆಯುಷ್ಯ ದಾನ ಮಾಡಿದ್ದು ದಾರಿ ಬುತ್ತಿಗಾಯ ಕವಲ್ದಾರವರು. ಎಲ್ಲರಿಗೆ ಅವರು ಕೂಡ ನಾನು
ಈಗ ಪ್ರವಚನ.
ಎಲ್ಲರಿಗೆ ಸದ್ಗುರುನಾಥ ಸಿದ್ಧಾರೂಢ ಮಡಿವಾಳಪ್ಪ ಮುತ್ಯ ಪರಮಾತ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ನಿಮ್ಮೆಲ್ಲರಿಗೆ ಭೋಗ ಭಾಗ್ಯ ಕೊಟ್ಟು ಅವ್ರಿಗೆ ಕೊಟ್ಟು ಕಾಪಾಡಿ ಪ್ರಾರ್ಥನೆ.
ಮೊಟ್ಟ ಮೊದಲನೇದಾಗಿ ಗ್ರಾಮದ.